ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚೇಂಜ್ ಆಗ್ಬಿಟ್ಟಿದೆ. ಸಖತ್ತಾಗಿ ಕಾಣ್ತಾ ಇದ್ದೀರಿ.
ಹಾಗೆ ಮೇಡಮ್, ಸ್ಮೈಲ್ಸ್, ಪ್ಲಸ್ ಸ್ಮೈಲ್ ಚೀಸ್. ಹಾಂ.
ಒಳ್ಳೇದಾಗ್ಲಿ.
Thank you so much.
God bless.
Thank you. Anand ಬಂದು ಇದೊಂದು ಫೋಟೋ ಕೊಡಿ ಇವರಿಗೆ, ಇಲ್ಲಿ ಇವ್ರೊಂದು ಫೋಟೋ.
ಹಾಂ ಸರ್. ಸರ್, ಒಳಗೆ ಬನ್ನಿ, ಒಳಗೆ ಬನ್ನಿ. ಹಾಂ ಸರ್, ಹಾಗೆ ಒಳಗೆ ಮಾಡಿ ಸರ್. ಸರ್, ಹಾಗೆ.
Yes. This, yes. Rashmi.
Madam, smile. ಇಲ್ಲಿ ನೋಡಿ sir. Hello, one second sir. ಹಾಂ ಮೇಡಮ್, ಬನ್ನಿ.
ಓಕೆ.
Okay sir. ಹಾಂ ಸರ್, ಮಾಡಿ ಸರ್. ಹಾಗೆ ಒಂದು ಫೋಟೋ. ಹಾಂ.
ಒಳ್ಳೇದಾಗಲಿ, ಗುಡ್ ಲಕ್, ಕಂಗ್ರಾಟ್ಸ್.
ಜಸ್ಟ್ ನಮ್ಮ ಇದು ಸ್ಟೂಡೆಂಟ್ಸ್ಗೆ ಅಂತ ಮಾಡ್ಕೊಂಡ್ವಿ.
ತೇಜು, ಇವ್ರ ಮಗ ತೇಜು the sound engineering ಮಾಡಿದಾರಲ್ಲ. ಓ, ಇವ್ನು, ಅಯ್ಯೋ, ಬರೋ ಹೊಡೆದಲ್ಲ. ನಾನು ಇಲ್ಲಿದ್ದೇನೆ ಅನ್ಕೊಂಡೆ. ಬಾ, ಅಮ್ಮ ಮಗ ತಿಳಿಸ್ಕೊಳ್ಳಿ. ನಾನು ಹೇಳ, ಇವನೇ ಸೌಂಡ್ ಇಂಜಿನಿಯರ್ ಮಾಡ್ಕೊಂಡಿದ್ದೇನೆ.
Smile. One second. Thank you. Sir, ಬನ್ನಿ.
ಇಲ್ಲಿ ಫೋರ್ ಫೈವ್ ರೋಸ್ ಇದೆ, ನೀವು ತೋರಿಸಿ.
Sir, smile sir. Sir, ಸ್ವಲ್ಪ ಚಿನ್ ಡೌನ್. ಹಾಗೆ ಇರಿ. Smile sir, smile.
ಅಮ್ಮ, ನೀನು ಮೇಡಮ್.
ಎಷ್ಟು ಜನ?
One second. Thank you.
Light music ಅಕಾಡೆಮಿಗೆ ಕಂಗ್ರ್ಯಾಚುಲೇಷನ್ಸ್. ಇಂಥ ಒಂದು ಒಳ್ಳೆ ಸೆಂಟರ್ ಪ್ಲೇಸಲ್ಲಿ ಇಂಥ ಒಳ್ಳೆ ಒಂದು ಜಾಗವನ್ನು ನೀವು ಮಾಡಿದ್ದೀರಾ, ಸಂಗೀತಕ್ಕೋಸ್ಕರ ಮೀಸಲಿಟ್ಟಿದ್ದೀರಾ. ಹಾಗೆ ಈಗ ಬರ್ತಾ ಇರೋ, ಅಂದರೆ ಕಲಾವಿದರಿಗೆ ಸಿಗುವಂಥ ಲೈಮ್ ಲೈಟ್ ನೋಡಿ ಬಹಳಷ್ಟು ಜನ ಸಂಗೀತ ಕಲಿಯೋಕೆ ಮುಂದಾಗ್ತಾ ಇದ್ದಾರೆ. ಬಟ್ ಇದು ಕೇವಲ ಒಂದು ಶೋಗೆ ಮಾತ್ರ ಸೀಮಿತವಾಗದೆ ನಿಜವಾದ ಒಂದು ಕಲಿಕೆಗೆ ಆಸಕ್ತಿ ತೋರಿಸ್ಬೇಕು. ನಿಜವಾದ ಸಂಗೀತವನ್ನು ಕಲಿತ್ರೆ ಬಹಳ ನಮಗೂ ಸಂತೋಷ ಸಿಗುತ್ತೆ, ಬೇರೆಯವ್ರಿಗೂ ನಾವು ಚೆನ್ನಾಗಿ ಎಂಟರ್ಟೈನ್ ಮಾಡೋಕ್ಕಾಗತ್ತೆ. ಸೊ ಎಷ್ಟು ಜನ ಸಾಧ್ಯವಾಗುತ್ತೋ ಈ ಒಂದು ಸುಂದರವಾದ ಜಾಗ, ಸ್ಟುಡಿಯೋ ಇದೆ, ಒಳ್ಳೆ ಕೋಚ್ ಇದ್ದಾರೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. And I wish all the very best. ಈ ಒಂದು ಮೂನ್ಲೈಟ್ ಅಕಾಡೆಮಿ ಏನಿದೆ, ಒಳ್ಳೇದಾಗಲಿ, ಯಶಸ್ವಿ ಆಗಲಿ. ಬಹಳಷ್ಟು ಜನ ಇಲ್ಲಿ ಸಂಗೀತ ಕಲಿತು, ಏನೇನು ಕೋರ್ಸಸ್ ಇದೆಯೋ ಅದೆಲ್ಲವನ್ನು ಕಲಿತು ಜೀವನದಲ್ಲಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ನಾನು ಹೇಳೋದಂದ್ರೆ, ಯಾರು ಪೋಷಕರು ಅವ್ರ ಮಕ್ಕಳ ಮೇಲೆ ಅನಾವಶ್ಯಕವಾಗಿ ಏನನ್ನೂ ಹೇರಬಾರ್ದು. ಆ ಮಕ್ಕಳಲ್ಲಿ ಆಸಕ್ತಿ ಇದ್ದರೆ ಅದಕ್ಕೆ ಸಂಪೂರ್ಣವಾದ ಒಂದು ಪ್ರೋತ್ಸಾಹ ನೀಡಬೇಕು. ಹಾಗೆಯೇ ಯಾವ ವಿದ್ಯೆ ಕೂಡ ಒಂದು ದಿನ ಎರಡು ದಿನದಲ್ಲಿ ಬರುವಂಥದ್ದಲ್ಲ. ಹೇಗೆ ನಾವು ಒಂದು ಡಾಕ್ಟರ್, ಇಂಜಿನಿಯರ್ ಓದಬೇಕು ಅಂದರೆ LKGಯಿಂದ ಶುರು ಮಾಡ್ತೀವಿ, 25-30 ವರ್ಷ ಅದಕ್ಕೆ ಡೆಡಿಕೇಟ್ ಮಾಡ್ತೀವಿ. ಹಾಗೆ ಬೇರೆ ಎಲ್ಲ ವಿದ್ಯೆನೂ ಅಷ್ಟೇ, ಎಷ್ಟು ವರ್ಷಗಳು ನಾವು ಮೀಸಲಿಟ್ಟರು ಅದು ಕಲಿಕೆ ಮುಗಿಯದಂಥದ್ದು. It's an ocean. So ಕಲಿಕೆ ನಿರಂತರ. ಸೊ ಇದನ್ನು ಪೋಷಕರು ಮಕ್ಕಳಿಗೂ ಹೇಳ್ಕೊಟ್ಟಲ್ಲಿ ಮಕ್ಕಳು ಅದೇ ರೀತಿ ಆಸಕ್ತಿ ನೀಡ್ತಾರೆ ಅಂತ ನನಗನ್ಸುತ್ತೆ. ಬಹಳ ಸಂತೋಷದ ವಿಷಯ. ಬರೀ ವಿದ್ಯಾಭ್ಯಾಸ ಒಂದೇ ಸಾಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ವಿಷಯದಲ್ಲಿ ಮುಂದೆ ಬರ್ತಾರೆ. ಸೊ ಆ ಬೆಳೆಯುವ ವಯಸ್ಸಿನಲ್ಲೇ ಎಲ್ಲ ರೀತಿಯ ಶಿಕ್ಷಣ ನೀಡಿದ್ರೆ ಮುಂದೆ ಎಲ್ಲ ವಿಷಯದಲ್ಲಿ ಅಥವಾ ಅವರಿಗೆ ಆಸಕ್ತಿ ಇರೋದನ್ನು ಆಯ್ಕೆ ಮಾಡೋಕ್ಕೂ ಒಂದು ಅವಕಾಶ ಸಿಗುತ್ತೆ. So it's a very nice thing. ಅಂದರೆ ಹೇಳ್ಕೊಡೋಕ್ಕೆ ಮೇ ಬಿ ಅವ್ರಿಗೂ ಏನಾದ್ರು ಫಿನಾನ್ಷಿಯಲ್ ಪ್ರಾಬ್ಲಮ್ ಇದ್ದು ನಾನು ಹೇಳ್ಕೊಡೋಕೆ ಶುರು ಮಾಡ್ತೀನಿ ಅಂತ ಬರೋರು ಇರ್ತಾರೇನೋ. ಬಟ್ ತಾವು ಫಸ್ಟ್ ಕಲಿತು ಆಮೇಲೆ ಹೇಳ್ಕೊಟ್ರೆ ಇನ್ನೂ ಒಳ್ಳೆಯದು, ಉತ್ತಮ.
Thank you.
ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಾರಣಾಸ್ಯಂ ಹೇಮವರ್ಣಂ ಮಂಗಳಾಂಗಂ ಮನೋಹರಂ ಗೌರೀಪುತ್ರಂ ಗಣಶ್ರೇಷ್ಠಂ ವಿಘ್ನರಾಜಂ ನಮಾಮ್ಯಹಂ.